ನೋಡಿ, ನಮ್ಮೆಲ್ಲ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳೇ, ನಿಮ್ಮ Target forty ಸೀರೀಸನ್ನು ವರ್ಗ ಸಮೀಕರಣಗಳು ಅಧ್ಯಾಯದ ಮೇಲೆ ಮುಂದುವರಿಸ್ತಾ ಇದ್ದೀನಿ. ಆ, ಈ ಒಂದು ಪ್ರಕಾರದಲ್ಲಿ ಶೋಧಕಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಸಮಸ್ಯೆಗಳಿದೆ. ಸಮೀಕರಣದ ಶೋಧಕಗಳ ಬೆಲೆ ಕಂಡುಹಿಡಿದು ಮೂಲಗಳ ಸ್ವಭಾವ ತಿಳಿಸಿ ಅಂತಕ್ಕಂಥ ಪ್ರಶ್ನೆ ಇದೆ. Four x square minus twelve x plus nine equal to zero. ಎಲ್ಲರೂ ಮಾತನಾಡೋದು ನಿಲ್ಲಿಸಬೇಕು. ಈ ಸಮಸ್ಯೆಯ ಪರಿಹಾರಕ್ಕೆ ಹೋಗೋಕ್ಕಿಂತ ಸ್ವಲ್ಪ ಥಿಯರಿಯನ್ನು ನಿಮಗೆ ನೆನಪಿಸ್ಕೊಡ್ತೀನಿ. ವರ್ಗ ಸಮೀಕರಣ ಇದೆಯಲ್ಲ ನಿಮ್ಮದು, a x square plus b x plus c equal to zero. ಈ ಒಂದು ವರ್ಗ ಸಮೀಕರಣದ ಶೋಧಕ ಯಾವುದು ಅಂದರೆ b square minus four a c. ಇದನ್ನು ಡೆಲ್ಟಾ ಅಂತ ಸೂಚಿಸ್ತಾರೆ. B square minus four a c ಇದು ವರ್ಗ ಸಮೀಕರಣದ ಶೋಧಕ. ಯಾಕೆ ಇದಕ್ಕೆ ಶೋಧಕ ಅಂತ ಕರೀತಾರೆ ಅಂದರೆ ಇದು ಮೂಲಗಳ ಸ್ವಭಾವವನ್ನು ನಿರ್ಧರಿಸ್ತದೆ. ಈ b square minus four a c ಬೆಲೆ ಅಂದರೆ ಡೆಲ್ಟಾದ ಬೆಲೆ ಇದು ಈಕ್ವಲ್ ಟು ಝೀರೋ ಇದ್ದರೆ ಮೂಲಗಳು ಹೆಂಗಿರ್ತಾವ? ಮೂಲಗಳು ವಾಸ್ತವ ಮತ್ತು ಸಮನಾಗಿರ್ತಾವೆ. ಮೂಲಗಳು ವಾಸ್ತವ ಮತ್ತು ಸಮನಾಗಿರ್ತಕ್ಕಂತಹ ಮೂಲಗಳಿರ್ತವೆ. ಯಾವಾಗ? ಝೀರೋ ಇದ್ದಾಗ. ಆಮೇಲೆ b square minus four a c ಬೆಲೆ ಗ್ರೇಟರ್ ದೆನ್ ಝೀರೋ ಅಂದ್ರೆ ಧನ ಬೆಲೆ ಇದ್ರೆ, ಪಾಸಿಟಿವ್ ಇದ್ರೆ ವಾಸ್ತವ ಮತ್ತು ಭಿನ್ನವಾಗಿರ್ತಾವೆ. ವಾಸ್ತವ ಮತ್ತು ಭಿನ್ನ ಮೂಲಗಳನ್ನು ಹೊಂದಿರ್ತದೆ ಇದು. ಆಮೇಲೆ ಮೂರನೇ ಕಂಡೀಷನ್ ಏನಂದ್ರೆ ಡೆಲ್ಟಾ ಲೆಸ್ ದೆನ್ ಝೀರೋ ಇದ್ರೆ, ಅಂದ್ರೆ ಝೀರೋಕ್ಕಿಂತ ಕಮ್ಮಿ ಅಂದ್ರೆ ಕಡಿಮೆ ಅಂದರೆ ನೆಗೆಟಿವ್ ಆಯಿತು, ಋಣಾತ್ಮಕವಾಯಿತು. ಹೀಗೆ ಇದ್ದಾಗ ವಾಸ್ತವ ಇರಂಗಿಲ್ಲ, ವಾಸ್ತವವಲ್ಲ ಅಂತ ಹೇಳ್ಬೇಕು. ವಾಸ್ತವವಲ್ಲ, ವಾಸ್ತವವಲ್ಲದ ಮೂಲಗಳನ್ನು ಅಂದ್ರೆ ಊಹಾ ಮೂಲಗಳನ್ನು ಕರೀತಾರೆ. ನಿಮ್ಗೆ ಅದು ಕಾಂಪ್ಲೆಕ್ಸ್ ನಂಬರ್ಸು ಆ ಸಿಸ್ಟಮನ್ನು ನಿಮ್ಗೆ ಪರಿಚಯ ಇಲ್ಲ, ಅದ್ರ ಬಗ್ಗೆ ತಲೆ ಕೆಡ್ಸ್ಕೋಬೇಡ್ರಿ. ವಾಸ್ತವವಾಗಿರುವುದಿಲ್ಲ, ವಾಸ್ತವ ಮೂಲಗಳನ್ನು ಹೊಂದಿರುವುದಿಲ್ಲ ಅನ್ನೋದನ್ನು ಗಮನದಲ್ಲಿಟ್ಕೊಳ್ಳಿ ಮತ್ತು ಆ ತೀರ್ಮಾನವನ್ನು ಹೇಳಲಿಕ್ಕೆ ಸಾಧ್ಯ ಆಗಿರ್ಬೇಕು ನಿಮಗೆ. ಭಾಳ ಸುಲಭ ಇದೆ. ಎ ಬಿ ಸಿ ಬೆಲೆಗಳನ್ನು ಬರ್ಕೊಳ್ಳೋಣ. ಬರ್ರಿ ಎ ಬಿ ಸಿ ಬೆಲೆಗಳನ್ನ. ಎ ಅಂದರೆ ಏನು? ಎಕ್ಸ್ ಸ್ಕ್ವೇರ್ನ ಸಹಗುಣಕ ಎಷ್ಟದು? ನಾಲ್ಕು. ಬಿ ಅಂದರೆ ಎಷ್ಟು? ಮೈನಸ್ ಹನ್ನೆರಡು. ಸಿ ಅಂದರೆ ಎಷ್ಟು? ಒಂಬತ್ತು. ಬರೆದ್ರಾ? ಎ ಬಿ ಸಿ ಬೆಲೆಗಳನ್ನು ಬರ್ಕೊಂಡೆ. ಈಗ ಶೋಧಕದ ಸೂತ್ರ ಐತಲ್ಲ, delta equal to b square minus four a c, b square minus four a c, b square minus four a c ಇದನ್ನು ಬರ್ಕೊಳ್ಳೋಣ. ಬಿನ ಬೆಲೆ ಮೈನಸ್ ಹನ್ನೆರಡು ಇದೆ, ಮೈನಸ್ ಹನ್ನೆರಡು ಇದೆ, ಇದನ್ನು ವರ್ಗ ಮಾಡೋಣ. ಮೈನಸ್ ನಾಲ್ಕು ಹಾಗೇ ಇರಲಿ. ಎನ ಬೆಲೆ ಎಷ್ಟಿದೆ ನೋಡ್ರಿ, ನಾಲ್ಕಿದೆ, ನಾಲ್ಕು ಇಟ್ಕೊಳ್ಳೋಣ. ಸಿನ ಬೆಲೆ ಎಷ್ಟಿದೆ? ಒಂಬತ್ತಿದೆ, ಒಂಬತ್ತು ಬರ್ಕೊಳ್ಳೋಣ. ಮೈನಸ್ ಹನ್ನೆರಡರ ವರ್ಗ, ಮೈನಸ್ ಹನ್ನೆರಡರ ವರ್ಗ ಒಂದೂರ ನಲ್ವತ್ನಾಲ್ಕು, ನಾಲ್ಕು ನಾಲ್ಕಲೆ ಹದಿನಾರು, ಹದಿನಾರು ಒಂಬತ್ತಲೆ ಒಂದು ನೂರ ನಲ್ವತ್ನಾಲ್ಕು ಅಂದರೆ ಎಷ್ಟು ಬಂತು? ಝೀರೋ ಬಂತು. ಏನು? ಶೋಧಕದ ಬೆಲೆ ಝೀರೋ ಬಂತು. ಶೋಧಕದ ಬೆಲೆ ಸೊನ್ನೆ ಬಂದರೆ ಮೂಲಗಳ ಸ್ವಭಾವ ಹೇಗಿದೆ ಅಂತ ನಿಬಂಧನೆ ಕಂಡೀಷನ್ ಇದೆ, ವಾಸ್ತವ ಮತ್ತು ಸಮ ಇದೆ. ಹಾಗಾಗಿ ಆದ್ದರಿಂದ ಸಮೀಕರಣದ ಮೂಲಗಳು, ಕೊಟ್ಟಿರುವ ಸಮೀಕರಣದ ಮೂಲಗಳು ಸಮನಾಗಿವೆ, ವಾಸ್ತವ ಮತ್ತು ಸಮನಾಗಿವೆ, ವಾಸ್ತವ ಮತ್ತು ಸಮನಾಗಿವೆ ಅಂತ ತೀರ್ಮಾನವನ್ನು ಕೊಡ್ತೀವಿ. ಇದನ್ನೇ ಮಾಡೋದಿದೆ ಈ ಪ್ರಕಾರದ ಸಮಸ್ಯೆಯಲ್ಲಿ, ಇದನ್ನೇ ಮಾಡೋದಿದೆ. Two x square minus four x plus three ಬರ್ಕೋರಿ. ಇದನ್ನು ಬರೀದು ಬೇಡ, ಡೈರೆಕ್ಟ್ ಎ ಬಿ ಸಿ ಬೆಲೆ ಬರೆಯೋಣ. ಸಮೀಕರಣ ಐತ್ಲ, ಕಾಣಿಸ್ತಾ ಇದೆ. ಎ ಬೆಲೆ ಎಷ್ಟು ಬರೆಯೋಣ? ಎಕ್ಸ್ ಸ್ಕ್ವೇರ್ನ ಸಗುಣಕ ಬರಿಬೇಕು. ಬರೆದ್ರಿ ಎಲ್ಲರೂ? ಎಕ್ಸ್ ಸ್ಕ್ವೇರ್ನ ಸಗುಣಕ ಬರಿಬೇಕು. ಅಂದರೆ ಬಿ ಅಂದರೆ ಏನು ಬರಿಬೇಕು? ಎಕ್ಸನ ಸಗುಣಕ ಬರಿಬೇಕು. ಎಕ್ಸನ ಸಗುಣಕ ಎಷ್ಟಿದೆ? ಮೈನಸ್ ನಾಲ್ಕಿದೆ. ಸಿ ಅಂದರೆ ಎಷ್ಟು? ಮೂರಿದೆ. ಶೋಧಕದ ಬೆಲೆ delta equal to B square minus ನಾಲ್ಕು ಎ ಸಿ. ವರ್ಗ ಸಮೀಕರಣದ ಶೋಧಕ delta equal to B square minus ನಾಲ್ಕು ಎ ಸಿ. ಬಿನ ಬೆಲೆ ಮೈನಸ್ ನಾಲ್ಕು, ಬ್ರಾಕೆಟ್ ಸ್ಕ್ವೇರ್ ಮೈನಸ್ ನಾಲ್ಕು, ಎನ ಬೆಲೆ ಎಷ್ಟು? ಎರಡು, ಸಿನ ಬೆಲೆ ಎಷ್ಟು? ಮೂರು. ಬರೆದ್ರಾ? ಮೈನಸ್ ನಾಲ್ಕರ ವರ್ಗ ಎಷ್ಟಾಗ್ತದೆ ನೋಡಿ. ಮೈನಸ್ ನಾಲ್ಕರ ವರ್ಗ ವರ್ಗ ಎಷ್ಟು? ಪ್ಲಸ್ ಹದಿನಾರು, ಮೈನಸ್ ಹದಿನಾರಲ್ಲ, ಪ್ಲಸ್ ಹದಿನಾರು. ಆಮೇಲೆ ನಾಲ್ಕೆರಡಲೆ ಎಂಟು, ಎಂಟು ಮೂರಲೆ ಎಷ್ಟು? ಇಪ್ಪತ್ನಾಲ್ಕು. ಡಿಫ್ರೆನ್ಸ್ ಎಷ್ಟು ಬಂತು ನಿಮ್ಗೆ? ಚಿಹ್ನೆ ವಿರುದ್ಧ ಇರೋದ್ರಿಂದ ಮೈನಸ್ ಎಂಟು ಬಂತು. ಮೈನಸ್ ಎಂಟು ಅಂದ್ರೆ ಋಣ ಬೆಲೆ ಹೋದಿಲ್ಲ, ಅಂದರೆ ಇದರ ಅರ್ಥ ಡೆಲ್ಟಾ ಲೆಸ್ ದೆನ್ ಜೀರೋ. ಈ ಕಂಡೀಷನ್ ಬರಿಬೇಕಾ? Less than zero, less than zero. ಈ ಕಂಡೀಷನ್ ಬರಿಲಾರ್ದ ತೀರ್ಮಾನ ಹೇಳಬಾರ್ದು. ಆದ್ದರಿಂದ ಮೂಲಗಳು ಏನಾಗಿಲ್ಲ? ವಾಸ್ತವವಲ್ಲ ಅಥವಾ ವಾಸ್ತವವಾಗಿಲ್ಲ ಅಥವಾ ವಾಸ್ತವ ಮೂಲಗಳನ್ನು ಹೊಂದಿಲ್ಲ ಅಂತ ಬರೀ. ಮುಗೀತಲ್ಲ? ಮೊನ್ನೆನೂ ಕೂಡ ನಿಮ್ಮ ಟೆಸ್ಟ್ಗಳಿಗೆ ಪ್ರ ಪ್ರತಿ ಟೆಸ್ಟ್ಗೂ ಒಂದೊಂದು ಪ್ರಕಾರ ಇದನ್ನು ಕೇಳೇ ಇತ್ತು, ಸ್ಟ್ಯಾಂಡರ್ಡ್ ಇದು ಪ್ರಕಾರ. ಮುಂದೆ ನೋಡು, ಎದ ಬೆಲೆ ಎಷ್ಟು? ಮೂರಿದೆ. ಬಿದ ಬೆಲೆ ಮೈನಸ್ ಐದಿದೆ, ಸಿದ ಬೆಲೆ ಎಷ್ಟಿದೆ? ಎರಡಿದೆ. ಬರ್ಕೋರಿ ಎಲ್ಲರೂ, ಎ ಬಿ ಸಿ ಬೆಲೆಗಳನ್ನು ಬರ್ಕೋರಿ. ಬರೆದ್ರಾ? ಈಗ ಶೋಧಕದ ಸೂತ್ರವನ್ನು ಬರ್ರಿ ಎಲ್ಲರೂ. B square minus four A C. ವರ್ಗ ಸಮೀಕರಣದ ಶೋಧಕ B square minus four A C. ಇದು ವರ್ಗ ಸಮೀಕರಣದ ಶೋಧಕ. ಬಿನ ಬೆಲೆ ಮೈನಸ್ ಐದು, ಅದಕ್ಕೆ ವರ್ಗ ಮಾಡಿರಿ, ಮೈನಸ್ ನಾಲ್ಕು ಹಾಗೆ ಇರಲಿ. ಎನ ಬೆಲೆ ಎಷ್ಟು? ಮೂರು. ಸಿನ ಬೆಲೆ ಎಷ್ಟು? ಎರಡು.
ಈಗ ಮೈನಸ್ ಐದರ ವರ್ಗ ಇಪ್ಪತ್ತೈದು, ನಾಲ್ಕು ಮೂರಲೆ ಹನ್ನೆರಡು, ಹನ್ನೆರಡು ಎರಡಲೆ ಇಪ್ಪತ್ನಾಲ್ಕು. ಇಪ್ಪತ್ತೈದರಾಗ ಇಪ್ಪತ್ನಾಲ್ಕು ಹೋದರೆ ಎಷ್ಟು? ಒಂದು. ಅಂದ್ರೆ ಶೋಧಕದ ಬೆಲೆ ಡೆಲ್ಟಾ ಈಕ್ವಲ್ ಟು ಎಷ್ಟು ಬಂತು? ಒಂದು ಬಂತು. ಧನ ಬೆಲೆ ಇದು ಅಂದರೆ ಇದರ ಅರ್ಥ ಶೋಧಕದ ಬೆಲೆ ಗ್ರೇಟರ್ ದೆನ್ ಜೀರೋ ಅಂದ ಸೊನ್ನೆಕ್ಕಿಂತ ಜಾಸ್ತಿ ಧನ ಬೆಲೆ. ಆದ್ದರಿಂದ ಮೂಲಗಳು ವಾಸ್ತವ ಮತ್ತು, ಆದ್ದರಿಂದ ಮೂಲಗಳು ಏನಂತ ಬರೀತೀರಿ? ವಾಸ್ತವ ಮತ್ತು ಭಿನ್ನವಾಗಿವೆ. ವಾಸ್ತವ ಮತ್ತು ಭಿನ್ನವಾಗಿವೆ. ವಾಸ್ತವ ಮತ್ತು ಭಿನ್ನವಾಗಿವೆ ಅಂತ ಬರಿಬೇಕು. ಮುಂದಿನ ಪ್ರಶ್ನೆ ನೋಡಿ. ಎ ಬೆಲೆ ಎರಡು, ಬಿ ಬೆಲೆ ಎಷ್ಟು? ಮೈನಸ್ ಐದು, ಆಮೇಲೆ ಸಿ ಬೆಲೆ ಎಷ್ಟು? ಮೈನಸ್ ಒಂದು. ಸರಿ, ಈಗ ಎ ಬಿ ಸಿ ಬೆಲೆಗಳನ್ನು ಬರ್ಕೊಂಡಿದ್ದೀರಿ. ಏ ಗಮನಿಸ್ರಿ ಈ ಕಡೆ, ಎ ಬಿ ಸಿ ಬೆಲೆಗಳನ್ನು ಬರ್ಕೊಂಡಿದ್ದೀರಿ. ಶೋಧಕದ ಸೂತ್ರ ಬರ್ರಿ, delta equal to B square minus four A C. ಅಲ್ಲಿ ಬಾಯ್ಸ್ ಪಿನ್ ಡ್ರಾಪ್ ಸೈಲೆಂಟ್ ಇರಬೇಕು, ಸೈಲೆನ್ಸ್ ಇರಬೇಕು, ಮಾತಾಡಂಗಿಲ್ಲ. ಬಿದ ಬೆಲೆ ಎಷ್ಟು? ಮೈನಸ್ ಐದು, ಮೈನಸ್ ಐದರ ವರ್ಗ ನಾಲ್ಕು, ಎದ ಬೆಲೆ ಎರಡು, ಸಿದ ಬೆಲೆ ಎಷ್ಟು? ಮೈನಸ್ ಒಂದು. ಶೋಧಕದಲ್ಲಿ ಬೆಲೆಗಳನ್ನು ಆದೇಶಿಸಿದ್ವಿ. ಮೈನಸ್ ಐದರ ವರ್ಗ ಎಷ್ಟು? ಇಪ್ಪತ್ತೈದು, ಮೈನಸ್ ಇಂಟು ಮೈನಸ್ ಪ್ಲಸ್ಸು, ನಾಲ್ಕೆರಡಲೆ ಎಂಟು, ಇಪ್ಪತ್ತೈದಕ್ಕೆ ಎಂಟು ಕೂಡಿಸ್ರಿ ಮೂವತ್ತ್ಮೂರು. ಧನ ಬೆಲೆನೋ ಋಣ ಬೆಲೆ ಇದು? ಧನ ಬೆಲೆ ಅಂದರೆ ಡೆಲ್ಟಾ ಗ್ರೇಟರ್ ದೆನ್ ಜೀರೋ. ಆದ್ದರಿಂದ ಮೂಲಗಳು ಹಾಂ ಬರಿಬೇಕು, ಮೂಲಗಳು ವಾಸ್ತವ ಮತ್ತು ಭಿನ್ನ, ಮೂಲಗಳು ವಾಸ್ತವ ಮತ್ತು ಭಿನ್ನವಾಗಿವೆ, ವಾಸ್ತವ ಮತ್ತು ಭಿನ್ನವಾಗಿವೆ. ಸರಿನಾ? ಇದಿಷ್ಟು ಈ ಒಂದು ಪ್ರಶ್ನೆಗೆ ಪರಿಹಾರ. ಮುಂದಿನ ಪ್ರಶ್ನೆ ಏನದ ಅಂತ ನೋಡ್ರಿ. ಎ ಬಿ ಸಿ ಬೆಲೆ ಬರ್ಕೋರಿ. ಎ ಎರಡು ಎಕ್ಸ್ ಸ್ಕ್ವೇರ್ನ ಸಹಗುಣಕ, ಬಿ ಎಕ್ಸ್ನ ಸಹಗುಣಕ, ಬಿ ಈಕ್ವಲ್ ಟು ಒಂದು, ಆಮೇಲೆ ಸಿ ಈಕ್ವಲ್ ಟು ಎಷ್ಟು? ನಾಲ್ಕು. ಎ ಬಿ ಸಿ ಬೆಲೆಗಳನ್ನು ಬರ್ಕೊಂಡ್ರಿ. ಶೋಧಕ delta equal to B square minus four A C, B square minus four A C. ಬಿದ ಬೆಲೆ ಒಂದಿದೆ, ಒಂದರ ವರ್ಗ ಬರೆಯೋಣ, ಮೈನಸ್ ನಾಲ್ಕು, ಎದ ಬೆಲೆ ಎಷ್ಟಿದೆ? ಎರಡಿದೆ, ಸಿದ ಬೆಲೆ ಎಷ್ಟಿದೆ? ನಾಲ್ಕಿದೆ.
ಒಂದರ ವರ್ಗ ಒಂದು, ನಾಲ್ಕೆರಡಲೆ ಎಂಟು, ಎಂಟು ನಾಲ್ಕಲೆ ಮೂವತ್ತೆರಡು. ಅಂದ್ರೆ ಬರಿಬೇಕೆಷ್ಟು ನೀವು? ಮೂವತ್ತೊಂದು ಬರಿಬೇಕು, ಮೈನಸ್ ಚಿಹ್ನೆ ಇಡಬೇಕು. ಈ ಋಣಬೆಲೆ ಬರೋದ್ರಿಂದ ಋಣಬೆಲೆ ಬರೋದ್ರಿಂದ ಡೆಲ್ಟಾ ಲೆಸ್ ದೆನ್ ಝೀರೋ ಬರಿಬೇಕು. ಆದ್ದರಿಂದ ಮೂಲಗಳು ವಾಸ್ತವವಲ್ಲ ವಾಸ್ತವವಲ್ಲ ವಾಸ್ತವ ಮೂಲಗಳನ್ನು ಹೊಂದಿಲ್ಲ ಅಂತ ಬರೆದ್ರೂ ಸರಿ ಹೋಗ್ತದೆ. ಇದಿಷ್ಟು ಹದಿನ ಈ ಹದಿನೆಂಟನೇ ಪ್ರಶ್ನೆ. ಹತ್ತೊಂಬತ್ತನೇ ಪ್ರಶ್ನೆ ಏನಿದೆ ನೋಡಿ. ಇದೇ ಪ್ರಕಾರ ಎದ ಬೆಲೆ ಒಂದು, ಬಿದ ಬೆಲೆ ನಾಲ್ಕು, ಆಮೇಲೆ ಸಿದ ಬೆಲೆ ಎಷ್ಟು? ನಾಲ್ಕಿದೆ. ಎ ಬಿ ಸಿ ಬೆಲೆಗಳನ್ನು ಬರ್ಕೊಂಡ್ವಿ. ವರ್ಗ ಸಮೀಕರಣದ ಶೋಧಕ delta equal to B square minus four A C, B square minus four A C. ಬಿದ ಬೆಲೆ ನಾಲ್ಕು, ನಾಲ್ಕರ ವರ್ಗ ಮೈನಸ್ ನಾಲ್ಕು, ಎದ ಬೆಲೆ ಒಂದು, ಸಿದ ಬೆಲೆ ಎಷ್ಟು? ನಾಲ್ಕು. ನಾಲ್ಕರ ವರ್ಗ ಹದಿನಾರು, ನಾಲ್ಕು ನಾಲ್ಕಲೆ ಹದಿನಾರು, ನಾಲ್ಕು ನಾಲ್ಕು ಗುಣಿಸಿದ್ರೆ ಹದಿನಾರು ಬಂತು. ಈಗ ಹದಿನಾರು ಮತ್ತು ಹದಿನಾರರ ವ್ಯತ್ಯಾಸ ಏನು ಬಂತು? ಝೀರೋ ಬಂತು, ಝೀರೋ ಬಂತು. ಆದ್ದರಿಂದ ಮೂಲಗಳು ವಾಸ್ತವ ಮತ್ತು ಸಮನಾಗಿವೆ, ವಾಸ್ತವ ಮತ್ತು ಸಮನಾಗಿವೆ. ಮೂಲಗಳು ವಾಸ್ತವ ಮತ್ತು ಸಮನಾಗಿವೆ ಎನ್ನುವ ಒಂದು ತೀರ್ಮಾನಕ್ಕೆ ಬರ್ತೀವಿ. ಮುಂದಿನ ಪ್ರಶ್ನೆ, X square minus five X, X square minus five X plus one equal to ಎಷ್ಟು? Zero. X square minus five X plus one is equal to zero ಆಯಿತು. ಈಗ ಎ ಬಿ ಸಿ ಬೆಲೆಗಳು ಒಂದು ಮೈನಸ್ ಐದು, ಆಮೇಲೆ ಸಿ ಎಷ್ಟು? ಒಂದು. ಶೋಧಕದ ಬೆಲೆ delta equal to B square minus ನಾಲ್ಕು ಎ ಸಿ, ಇದು ವರ್ಗ ಸಮೀಕರಣದ ಶೋಧಕ. ಬಿನ ಬೆಲೆ ಮೈನಸ್ ಐದಿದೆ, ಮೈನಸ್ ಐದರ ವರ್ಗ ಮೈನಸ್ ನಾಲ್ಕು, ಎನ ಬೆಲೆ ಎಷ್ಟಿದೆ ನೋಡ್ರಿ, ಒಂದಿದೆ. ಸಿನ ಬೆಲೆನೂ ಕೂಡ ಎಷ್ಟಿದೆ? ಒಂದಿದೆ. ಮೈನಸ್ ಐದರ ವರ್ಗ ಇಪ್ಪತ್ತೈದು, ಮೈನಸ್ ಐದರ ವರ್ಗ ಇಪ್ಪತ್ತೈದು, ನಾಲ್ಕು ಒಂದಲೇ ನಾಲ್ಕು, ಇಪ್ಪತ್ತೈದರಿಂದ ನಾಲ್ಕನ್ನು ಕಳೆದ್ರೆ ಎಷ್ಟು ಬರ್ತದೆ? ಇಪ್ಪತ್ತೊಂದು ಬರ್ತದೆ. ಏನು equal to delta equal to, ಇದು ಧನ ಬೆಲೆ, ಆದ್ದರಿಂದ ಡೆಲ್ಟಾ ಗ್ರೇಟರ್ ದೆನ್ ಝೀರೋ ಅಂದರೆ ಇದರ ಅರ್ಥ ಮೂಲಗಳು
ವಾಸ್ತವ ಮತ್ತು ಭಿನ್ನವಾಗಿ.
ವಾಸ್ತವ ಮತ್ತು ಭಿನ್ನವಾಗಿವೆ. ಮೂಲಗಳು ವಾಸ್ತವ ಮತ್ತು ಭಿನ್ನ.
ವಾಸ್ತವ ಮತ್ತು ಭಿನ್ನವಾಗಿವೆ. ಇದಿಷ್ಟು ಈ ಪ್ರಶ್ನೆಗೆ ಪರಿಹಾರ. ಮುಂದಿನ ಪ್ರಶ್ನೆಯನ್ನು ಗಮನಿಸ್ರಿ. ಎಕ್ಸ್ ಸ್ಕ್ವೇರ್ ಮೈನಸ್ ಅದನ್ನೇನು ಬರ್ಕೊಳ್ಳೋದು ಬೇಡ ತಡ್ರಿ, ಎ ಬಿ ಸಿನ ತೊಗೊಂಡು ಡೈರೆಕ್ಟ್. ಎ ಬಿ ಸಿ ಬೆಲೆಗಳು, ಎ ಈಕ್ವಲ್ ಟು ಎಷ್ಟು? ಒಂದು, ಬಿ ಈಕ್ವಲ್ ಟು ಎಷ್ಟು? ಮೈನಸ್ ಎರಡು, ಆಮೇಲೆ ಸಿ ಈಕ್ವಲ್ ಟು ಎಷ್ಟು? ಮೈನಸ್ ಮೂರು, ಮೈನಸ್ ಮೂರು. ಶೋಧಕ delta equal to B square minus four A C. ಬಿನ ಬೆಲೆ ಮೈನಸ್ ಎರಡಿದೆ, ಬ್ರಾಕೆಟ್ ಸ್ಕ್ವೇರ್ ಮಾಡಿರಿ, ಮೈನಸ್ ನಾಲ್ಕು. ಎ ಅಂದರೆ ಎಷ್ಟಿದೆ? ಒಂದು, ಸಿ ಅಂದರೆ ಎಷ್ಟು? ಮೈನಸ್ ಮೂರು. ಮೈನಸ್ ಎರಡರ ವರ್ಗ ಪ್ಲಸ್ ನಾಲ್ಕು, ಮೈನಸ್ ಇಂಟು ಮೈನಸ್ ಪ್ಲಸ್ ನಾಲ್ಕು ಮೂರಲೆ ಎಷ್ಟು? ಹನ್ನೆರಡು. ಹನ್ನೆರಡು ನಾಲ್ಕು ಕೂಡಿಸಿದ್ರೆ ಎಷ್ಟಾಯ್ತು? ಹದಿನಾರು ಆಯ್ತು. ಡೆಲ್ಟಾ ಈಕ್ವಲ್ ಟು ಎಷ್ಟು? ಹದಿನಾರು. ಡೆಲ್ಟಾ ಈಕ್ವಲ್ ಟು ಸಿಕ್ಸ್ಟೀನ್ ಅಂದರೆ ಧನ ಬೆಲೆ ಇದು. ಡೈರೆಕ್ಟ್ ಇಲ್ಲೇ ಗ್ರೇಟರ್ ದೆನ್ ಜೀರೋ ಬರೆದು ನಡೀತದೆ. ಆದ್ದರಿಂದ zero greater than zero, six ಅಲ್ಲ, ಗ್ರೇಟರ್ ದೆನ್ ಜೀರೋ ಇದು ಸೊನ್ನೆಕ್ಕಿಂತ ಜಾಸ್ತಿ ಆಗಿರೋದ್ರಿಂದ ಮೂಲಗಳು ವಾಸ್ತವ ಮತ್ತು ಮೂಲಗಳು ವಾಸ್ತವ ಮತ್ತು ಭಿನ್ನ, ವಾಸ್ತವ ಮತ್ತು ಭಿನ್ನ. ಇಷ್ಟು ಈ ಒಂದು ಪ್ರಶ್ನೆಗೆ ಪರಿಹಾರ. ಸರಿ, ಮುಂದಿನ ಪ್ರಶ್ನೆ ನೋಡ್ರಿ. Three x square minus seven x plus four ಇದೆ. ಎ ಈಕ್ವಲ್ ಟು ಮೂರು, ಬಿ ಈಕ್ವಲ್ ಟು ಮೈನಸ್ ಏಳು, ಆಮೇಲೆ ಸಿ ಈಕ್ವಲ್ ಟು ಎಷ್ಟಿದೆ? ನಾಲ್ಕು ಇದೆ. ಎ ಬಿ ಸಿ ಬೆಲೆಗಳನ್ನು ಬರ್ಕೊಂಡ್ರಿ. ಶೋಧಕ ಬಿ ಸ್ಕ್ವೇರ್ ಮೈನಸ್ ನಾಲ್ಕು A C, delta equal to ಶೋಧಕದ ಬೆಲೆ. ಬಿದ ಬೆಲೆ ಮೈನಸ್ ಏಳಿದೆ, ಮೈನಸ್ ಏಳಿದೆ, ಮೈನಸ್ ಏಳರ ವರ್ಗ ಮೈನಸ್ ನಾಲ್ಕು ಉಂಡ್ಲೆ ಎದ ಬೆಲೆ ಎಷ್ಟು? ಮೂರು, ಸಿದ ಬೆಲೆ ಎಷ್ಟು? ನಾಲ್ಕು. ಈಗ ಮೈನಸ್ ಏಳರ ವರ್ಗ ನಲವತ್ತೊಂಬತ್ತು, ಮೈನಸ್ ಏಳರ ವರ್ಗ ಎಷ್ಟು? ನಲವತ್ತೊಂಬತ್ತು. ನಾಲ್ಕು ಮೂರಲೆ ಹನ್ನೆರಡು, ಹನ್ನೆರಡು ನಾಲ್ಕಲೆ ನಲವತ್ತೆಂಟು. ನಲವತ್ತೊಂಬತ್ತರೊಳಗಿಂದ ನಲವತ್ತೆಂಟು ಹೋದ್ರೆ ಒಂದು ಬಂತು. ಡೆಲ್ಟಾ ಈಕ್ವಲ್ ಟು ಎಷ್ಟು ಬಂತು? ಒಂದು ಬಂತು. ಅಂದರೆ ಡೆಲ್ಟಾ ಗ್ರೇಟರ್ ದೆನ್ ಜೀರೋ, ಧನ ಬೆಲೆ ಇಲ್ಲ ಇದು. ಆದ್ದರಿಂದ ಮೂಲಗಳು ವಾಸ್ತವ ಮತ್ತು ವಾಸ್ತವ ಮತ್ತು ಏನಾಗಿದಾವೆ ಅಂತ ಹೇಳ್ತೀರಿ? ಭಿನ್ನವಾಗಿವೆ. ವಾಸ್ತವ ಮತ್ತು ಭಿನ್ನವಾಗಿವೆ.
ಇನ್ನು ಮುಂದಿನ ಪ್ರಶ್ನೆ, ಇಲ್ಲಿ x square minus nine equal to zero ಐತಿ ನೋಡ್ರಿ. ಇಲ್ಲಿ ಎಕ್ಸ್ ಇಲ್ಲ, ಅದನ್ನೇನು ಮಾಡಬೇಕು? X square minus zero into plus ಇಡ್ರಿ, zero into x minus nine equal to zero ಅಂತ ತಿಳ್ಕೊಬೇಕು. ಆದರ್ಶ ರೂಪದಾಗ ಬರ್ಕೊಂಡೆ. ಈಗ ಎದ ಬೆಲೆ ಒಂದಾಗ್ತದ, ಬಿದ ಬೆಲೆ ಜೀರೋ ಆಗ್ತದ. ನೋಡ್ರಿ ಕಾಣಂಗಿಲ್ಲ ಅದ, ಎಕ್ಸ್ನ ಸಗುಣಕ್ಕಿಲ್ಲ ಅಂದ್ರೆ ಜೀರೋ ತೊಗೋಬೇಕು. ಸ್ಥಿರಾಂಕ ಸಿ ಈಕ್ವಲ್ ಟು ಎಷ್ಟಿದೆ? ಮೈನಸ್ ಒಂಬತ್ತಿದೆ. ಶೋಧಕದ ಬೆಲೆ delta equal to B square minus ನಾಲ್ಕು ಎ ಸಿ. ಇದು ವರ್ಗ ಸಮೀಕರಣದ ಶೋಧಕ ಡೆಲ್ಟಾ ಬಿ ಸ್ಕ್ವೇರ್ ಮೈನಸ್ ನಾಲ್ಕು ಎ ಸಿ. ಬಿದ ಬೆಲೆ ಎಷ್ಟು? ಝೀರೋ, ಅದನ್ನು ಸ್ಕ್ವೇರ್ ಮಾಡೋಣ, ಮೈನಸ್ ನಾಲ್ಕು. ಎ ಅಂದರೆ ಎಷ್ಟು? ಒಂದು. ಸಿ ಅಂದರೆ ಎಷ್ಟು? ಮೈನಸ್ ಒಂಬತ್ತು, ಮೈನಸ್ ಒಂಬತ್ತು. ಜೀರೋ ಸ್ಕ್ವೇರ್ ಅಂದರೆ ಎಷ್ಟಾಯ್ತು? ಝೀರೋ ಆಯಿತು. ಮೈನಸ್ ಇಂಟು ಮೈನಸ್ ಪ್ಲಸ್ ಒಂಬತ್ತು ನಾಲ್ಕಲೆ ಮೂವತ್ತಾರು, ಅಂದರೆ ಡೆಲ್ಟಾ ಈಕ್ವಲ್ ಟು ಧನ ಬೆಲೆನ ಬಂತು ಮತ್ತೆ plus thirty six greater than zero. ಆದ್ದರಿಂದ ಮೂಲಗಳು ವಾಸ್ತವ ಮತ್ತು ಭಿನ್ನ, ವಾಸ್ತವ ಮತ್ತು ಭಿನ್ನ. ಇಷ್ಟಾದರೆ ನಮಗೆ ಮೂಲಗಳ ಸ್ವಭಾವವನ್ನು ಗುರುತಿಸೋದ್ರ ಪ್ರಕಾರ ಪೂರ್ಣ ಆಗ್ತದೆ. ಇದು ಕೂಡ ಅಷ್ಟೇ, ಈ ಅಪವರ್ತನ ವಿಧಾನದಷ್ಟೇ ಪ್ರಮುಖವಾಗಿರ್ತಕ್ಕಂಥ ಪ್ರಕಾರ. ಎಲ್ಲ ಸಮಸ್ಯೆಗಳನ್ನ ಪ್ರಾಕ್ಟೀಸ್.